ಕಾಂಗ್ರೆಸ್ ವಿರುದ್ಧ ಬಿಜೆಪಿಯಿಂದ ಮಂಗಳೂರಿನಲ್ಲಿ ವಿಭಿನ್ನ ಪ್ರತಿಭಟನೆ ನಡೆಯಿತು. ಮಂಗಳೂರು ನಗರದ ಸಿಗ್ನಲ್ನಿಂದ ಮಾನವ ಸರಪಳಿ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಡೇಂಜರ್ ಎಚ್ಚರಿಕೆ ಎಂದು ಫಲಕ ಪ್ರದರ್ಶನ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಸಿಗ್ನಲ್ನಿಂದ ನಗರದ ಕ್ಲಾಕ್ ಟವರ್ವರೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ರ್ಯಾಲಿಯನ್ನ ನಡೆಸಲಾಯಿತು.
ನೇತೃತ್ವದಲ್ಲಿ ಮಂಗಳೂರು ನಗರ ದಕ್ಷಿಣದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅತ್ಯಂತ ವಿನೂತನ ರೀತಿಯ ಒಂದು ಪ್ರಚಾರ ಮತ್ತು ಪ್ರತಿಭಟನೆಯನ್ನು ಜೊತೆ ಜೊತೆಗೆ ಮಾಡ್ತಾ ಇದ್ದಾರೆ. ಇವತ್ತು karnataka ದ ಕಾಂಗ್ರೆಸ್ ಸರ್ಕಾರ ಇಡೀ ಸಮಾಜಕ್ಕೆ ಒಂದು ರೀತಿಯ ಡೇಂಜರ್ ಮತ್ತು ಇಡೀ ಸಮಾಜದ ಒಂದು ಪಿಕ್ ಪಾಕೆಟ್ ಮಾಡುವಂತ ರೀತಿಯ ಆಡಳಿತವನ್ನ ಮಾಡ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸಮಾಜದ ಯಾವುದೇ ವರ್ಗಕ್ಕೆ ಇವತ್ತು ಭದ್ರತೆಯ ಭಾವನೆ ಇಲ್ಲ. ಎಲ್ಲರೂ ಡೇಂಜರ್ನಲ್ಲಿಯೇ ಬದುಕ್ತಾ ಇದ್ದಾರೆ. ಇವತ್ತು ಮಹಿಳೆಯರಿಗೆ ಭದ್ರತೆ ಇಲ್ಲ, ಯುವಕರಿಗೆ ಭದ್ರತೆ ಇಲ್ಲ, ಹಿಂದೂ ಸಮಾಜಕ್ಕೆ ಗೌರವ ಇಲ್ಲ, ಭದ್ರತೆ ಇಲ್ಲ, ಹಿಂದೂ ಜೀವನ ಪದ್ಧತಿಗೆ ಗೌರವ ಇಲ್ಲ, ಈ ಸಮಾಜದ ದಲಿತರು ಶೋಷಿತರಂತೇನು ಕರಿತೀವೋ ಅವರಿಗೆ ಗೌರವ ಇಲ್ಲ. ಒಟ್ಟು ಎಲ್ಲರನ್ನ ಭಯದ ವಾತಾವರಣದಲ್ಲಿ ಬದುಕಿಸುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಿರಂತರವಾಗಿ ದೇಶ ವಿರೋಧಿ ಮತ್ತು ಸಮಾಜ ವಿರೋಧಿ ಶಕ್ತಿಗಳಿಗೆ ಪೋಷಣೆಯನ್ನ ನೀಡ್ತಾ ಅವರ ಜೊತೆ ಒಂದು ರೀತಿಯ ಹೊಂದಾಣಿಕೆಯ ಚುನಾವಣೆಯನ್ನ ಈ ಬಾರಿ ಅವರು ಎದುರಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Bharatiya Janata Party versus S D P ಕೈಯ ಅಭ್ಯರ್ಥಿ ಮಧ್ಯೆ ಚುನಾವಣೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
Pickpocket! Danger! Pickpocket! Danger! Pickpocket!